ನಮ್ಮ KGF ತಾಲೂಕಿನಲ್ಲಿ ಸರ್ವೆ ನಂಬರ್ ಮೂವತ್ತಾರು ಐಸಂದ್ರ ಮಿಟ್ಟೂರು ಗ್ರಾಮಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್, ಅದರಲ್ಲಿ ಮುನ್ನೂರು ಎಕರೆ ಜಾಗವನ್ನ ಬೆಂಗಳೂರಿನ ಕಸವನ್ನ ತೆಗೆದುಕೊಂಡು ಹಾಕ್ಬೇಕು ಅಂತೇಳಿ ತಾಲೂಕು ಕಚೇರಿ ಒಳಗಡೆ ಕೂತಿರ್ತಕ್ಕಂಥ ತಹಸೀಲ್ದಾರು ಸೇರಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ನೀವೆಲ್ಲರೂ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಮುನ್ನೂರು ಎಕರೆ ಜಾಗ ಇದೆ ಅಂತೇಳಿ ನೀವೇ ತಾನೇ ಸರ್ಕಾರಕ್ಕೆ ವರದಿ ಕೊಟ್ಟಿರೋದು. ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೋ ಒಂದು ಮೀಡಿಯಾದಲ್ಲಿ ಪತ್ರಿಕೆಯಲ್ಲಿ ನಾನು ನೋಡಿದೆ, ಇಲ್ಲ ಒಂದು ಸುತ್ತಿನ ಮಾತುಕತೆ ಆಗಿದೆ, ಇನ್ನು ಉಳಿದು ಮಾಯ ಉಳಿದು ನಿರ್ದೇಶನ ಆಗ್ಲಿ ಆದೇಶ ಆಗ್ಲಿ ನಮ್ಗೆ ಇನ್ನೂ ಯಾವುದು ಬಂದಿಲ್ಲ, ಆದ್ರೆ ಒಂದು ಸುತ್ತಿನ ಮಾತುಕತೆ ಆಗಿರ್ತ ಆಗಿರೋದಂತೂ ನಿಜ. ಇಲ್ಲಿ ಮುನ್ನೂರು ಎಕರೆ ಜಾಗ ಇದೆ ಅಂತೇಳಿ ಅವ್ರ ಗಮನಕ್ಕೆ ತಂದಿದ್ದೇವೆ, ಅದು ಆಗ್ತಾರ ಬಿಡ್ತಾರ ಗೊತ್ತಿಲ್ಲ, ಇನ್ನು ಆದೇಶ ಆಗಿಲ್ಲ ಅಂತೇಳಿ ಮಾಧ್ಯಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ನಮ್ಮವರೇ ಇಲ್ಲಿ ಮಾಧ್ಯಮದ ಸ್ನೇಹಿತರು, ನಮ್ಮೂರವರು, ನಮ್ಮ ಪ್ರದೇಶದವರು, ಇಲ್ಲಿರ್ತಕ್ಕಂಥವ್ರೇ. ನೀವು ಕೂಡಂ ಕುಳಂ ಹೋರಾಟ ಪ್ರಾರಂಭ ಆದಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇದ್ರಿ. ಅವತ್ತು ಇದೇ ರೀತಿ ಕೇವಲ ಬಿಜೆಪಿ ಅಷ್ಟೇ ಅಲ್ಲ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ವಿವಿಧ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಸಾರ್ವಜನಿಕರು ಸೇರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡಿದ್ದೀವಿ, ಸೇವ್ KGF ಅಂತೇಳಿ. ಕೂಡಂ ಕುಳಂ ಅಣುತ್ಯಾಜ್ಯವನ್ನ ಇಲ್ಲಿ ತಂದಾಕ್ಬೇಕಂತೇಳಿ ಪ್ರಯತ್ನ ಮಾಡಿದ್ದು ನಿಜ. ಆದ್ರೆ ಆವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಈ ಕ್ಷೇತ್ರದ ಶಾಸಕರ ತಂದೆಯವರೇ ಆವಾಗ ಲೋಕಸಭಾ ಸದಸ್ಯರಾಗಿದ್ರು. ಅವತ್ತು ಪ್ರಯತ್ನ ಪಡೆದ ಪಟ್ಟಂತ ಸಂದರ್ಭದಲ್ಲಿ ನಾವೆಲ್ಲರೂ ಹೋರಾಟ ಮಾಡಿದ ಪ್ರತಿಫಲ ಆ ಅಣುತ್ಯಾಜ್ಯದ ಒಂದು ನಿಗಮದ ಒಬ್ಬ ಅಧಿಕಾರಿ ಬಂದು ಕೂಡಂಕುಳ ತ್ಯಾಜ್ಯವನ್ನ ಈ KGF ಅಲ್ಲಿ ಹಾಕಬೇಕಂತ ಪ್ರಯತ್ನ ಪಟ್ಟಿದ್ದು ನಿಜ, ಆದ್ರೆ ನಿಮ್ಮ ಹೋರಾಟದ ಪ್ರತಿಫಲ ನಾವು ಇದನ್ನು ಹಿಂತೆಗೆದುಕೊಂಡಿದ್ದೇವೆ ಎನ್ನುವಂತ ಸ್ಟೇಟ್ಮೆಂಟ್ ಅನ್ನ ಮಾಧ್ಯಮದ ಮೂಲಕ ಕೊಡ್ತಾರೆ. ಇದು ಅಧಿಕೃತ, ಅಧಿಕೃತ ತಾನೆ? ಇಲಾಖೆಯ ಅಧಿಕೃತವಾದಂತ ಅಧಿಕಾರಿಗಳು ಈ ರೀತಿ ನಿಲ್ಲಿಸಿದ್ದೀವಿ ಅಂತ ಹೇಳಿದಾಗ ಮಾತ್ರ ನಾವು ನೆಮ್ಮದಿಯಾಗಿ ಇದ್ವಿ. ಇವತ್ತು ಆ ಅಣು ತ್ಯಾಜ್ಯವನ್ನ ಇಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಹಾಕೋದು ಇಲ್ಲ, ಹಾಕಿದ್ರೆ ಬಿಡೋದು ಇಲ್ಲ. ಆದ್ರೆ ಅದೇ ರೀತಿ ಅವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆ ಪ್ರಯತ್ನವನ್ನ ಮುನ್ನೂರು ಎಕರೆ ಜಾಗದಲ್ಲಿ ಇವತ್ತು ಬೆಂಗಳೂರಿನ ಕಸ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಾಯನರ ಅಕ್ಕಂದಿರೆಲ್ಲ ತಿಳ್ಕೊಂಡ್ರೆ ಒಂದು ದಿವಸಕ್ಕೆ ನಾಲ್ಕೂವರೆ ಸಾವಿರ ಟನ್ ಬೆಂಗಳೂರು ಕಸ ಉತ್ಪತ್ತಿ ಆಗ್ತದೆ. ಆ ನಾಲ್ಕೂವರೆ ಸಾವಿರ ಟನ್ನು ಎಲ್ಲ ಇಲ್ಲಿ ಬಂದು ಹಾಕೋದಕ್ಕೆ ಪ್ರಯತ್ನ. KGF ಏನ್ ಮಾಡ್ತಾ ಇದ್ದೀರಿ? ನೀವು ಗೆದ್ದಿದ್ದೀರಿ, ನಿಮ್ಗೆ ಅಧಿಕಾರ ಇದೆ ಅಂತೇಳಿ ನಾನು ಇನ್ನೇನೋ ರೀತಿಯಲ್ಲಿ ನಾನು ಆವೇಶದಿಂದ ಮಾತಾಡಕ್ ಹೋಗೋದಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ನಾವೆಲ್ಲರೂ ಕೂಡ ತಲೆಬಾಗಬೇಕು. ಆದ್ರೆ ನೀವು ಮಾಡ್ತಕ್ಕಂಥ ತೀರ್ಮಾನಗಳಿದೆಯಲ್ಲ ನಿಮ್ ಸರ್ಕಾರ, KGF ಅಲ್ಲಿ ಇರತಕ್ಕಂಥ ಜಾಗನೇ ಬೇಕಾ ನಿಮ್ಗೆ ಬೆಂಗಳೂರು ಕಸ ಹಾಕೋಕೆ?
ಅದೇ ಈ KGF ಅಲ್ಲಿ ಇರ್ತಕ್ಕಂಥ ಜನ ಅಷ್ಟು ಅಮಾಯಕರ? ಇಲ್ಲಿರ್ತಕ್ಕಂಥ ಜನರು ಆರೋಗ್ಯವಾಗಿರೋದು ಬೇಡವಾ? ಇಲ್ಲಿರುವ ಇರೋರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋದು ಬೇಡವಾ? ಮತ್ತೆ ಯಾವ ರೀತಿ ನೀವು ಇಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತೀರಿ? ಏನ್ ಮಾಡಿದೀರಿ ಅಂತ ನೀವು ಮಾತಾಡ್ತೀರಿ? ನೀವು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರೆ ಕೊಟ್ಟಿದ್ದು ನಾನು ನೋಡಿದೆ ಈ ಕ್ಷೇತ್ರದ ಶಾಸಕರು ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತೀರಿ ಮಾಧ್ಯಮದ ಮೂಲಕ. ನೀವು ಯಾರು ಕನ್ವಿನ್ಸ್? KGF ಕ್ಷೇತ್ರದ ಜನರಿಗೆ ನಾನು ಕಸ ತರ್ತೀನಿ, ನೀವು ಸಮಾಧಾನ ಇರ್ರಿ ಅಂತಲ್ಲ, ಇದು ಕನ್ವಿನ್ಸ್ ಮಾಡೋದ? ಮಾನ್ಯ ಶಾಸಕರೇ, ನೀವು ಎರಡನೇ ಬಾರಿ ಆಯ್ಕೆ ಆಗಿದ್ದೀರಿ, ನಿಮ್ಗೆ ಅಧಿಕಾರ ಇದೆ, ಈ ಕ್ಷೇತ್ರ ಜನ ಅಧಿಕಾರ ಕೊಟ್ಟಿದ್ದಾರೆ ನಿಮಗೆ. ನೀವು ಇಲ್ಲಿ ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಕೊಡೋದು ಒಂದು ಕಡೆ ಆದ್ರೆ ನೀವು ಕೂಡಲೇ ಹೋಗ್ಬೇಕು. ಮುಖ್ಯ ಕಾರ್ಯದರ್ಶಿ ಬಾಗಿಲಲ್ಲೋ ಅಲ್ಲಿ ಒಳಗಡೆ ಕೂತ್ಕೊಂಡು ಬಾಗಿಲು ಬೀಗ ಹಾಕಿ ನೀವು ಅಲ್ಲಿ ಪ್ರತಿಭಟನೆ ಮಾಡಿ, ಮುಖ್ಯಮಂತ್ರಿಗಳ ಕಚೇರಿಗೆ ನುಗ್ಗಿ ನೀವು ಪ್ರತಿಭಟನೆ ಮಾಡಿ, ಸ್ವಾಮಿ ನಿನಗೆ ನಂದೊಂದು ಓಟ್ ಇದೆ, ಆ ಓಟ್ ಕೊಟ್ಟಿದ್ದು KGF ಕ್ಷೇತ್ರ ಜನ, ನೀವಲ್ಲ, ಅದು ಕೂಡಲೇ ವಾಪಸ್ ತಗೊಳ್ಳಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಮಾಧ್ಯಮದ ಮೂಲಕ ಸ್ಟೇಟ್ಮೆಂಟ್ ಮಾಡಿ ಅಂತ ಹೇಳಿ ಕೂತ್ಕೋಬೇಕಾಗಿತ್ತು ಶಾಸಕರೇ. ಮಾಡಿದಿರಾ? ನಾವಿಲ್ಲಿ ಕೇಳಬಾರ್ದಾ? ಇದು ನಮ್ಮ ಹಕ್ಕಲ್ವಾ? ನೀವು ಇಲ್ಲಿ KGF ಅಲ್ಲಿ ನಾಲ್ಕು ಜನನ ಕರೆದು ಬಿಟ್ಟು ನೀವು ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಇಲ್ಲ ನಾನು ಕನ್ವಿನ್ಸ್ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ, ಯಾವ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತೀರಲ್ಲ, ಇಲ್ಲಿ ಯಾಕೆ ಹೇಳ್ತೀರಿ? ನಮ್ಮ ಮಾಧ್ಯಮದವರು ಇಲ್ಲಿ ನೀವು ಪ್ರೆಸ್ ಮೀಟ್ ಮಾಡ್ರಿ ಅಂತ ಹೇಳಿಲ್ಲ, ನಮ್ಮ ಕ್ಷೇತ್ರದ ಜನರು ಪ್ರೆಸ್ ಮೀಟ್ ಇಲ್ಲಿ ಮಾಡಿ ಅಂತ ಹೇಳಿಲ್ಲ. ಯಾವ ಸರ್ಕಾರ ನಿಮ್ಮದು ರಾಜ್ಯದಲ್ಲಿ ಇದೆಯೋ ಆ ವಿಧಾನಸೌಧದ ಮೂರನೇ ಮಾಡಿಯಲ್ಲಿ ಕೂತಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಳಿ ಹೋಗಿ ನಿಯೋಗ ಕರ್ಕೊಂಡು ಮಾತಾಡಿ. ಸಚಿವ ಸಂಪುಟದಲ್ಲಿ ನಿಮ್ ತಂದೆಯವರೇ ಮಂತ್ರಿ ಆಗಿದ್ದಾರೆ, ನಿಮ್ ತಂದೆಯನ್ನು ಜೊತೆ ಕರ್ಕೊಂಡು ಹೋಗಿ. ಯಾಕೆ ಗೊತ್ತಾ? ಈ ಕ್ಷೇತ್ರದ ಜನನು ನಿಮ್ ತಂದೆ ಓಟ್ ಹಾಕಿದ್ರೆ ಲೋಕಸಭಾ ಸದಸ್ಯರಾಗುವಾಗ, ಈ ಕ್ಷೇತ್ರದ ಜನ ಋಣ ಕೂಡ ನಿಮ್ ತಂದೆ ಮೇಲಿದೆ. ಹೋಗ್ರಿ ಇಬ್ರು ಕೇಳ್ರಿ, ಮಾಡಿದ್ರ ಕೆಲ್ಸ? ಮಾಡಿದೀರಾ? ಏನು ಮಾಡ್ಲಿಲ್ಲ. ದುರ್ದೈವ ಏನಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಬಹುತೇಕ ನಮ್ಮ ಸಹೋದರರಿಗೆ ಕನ್ನಡದ ಪತ್ರಿಕೆ ಓದಿ ತಿಳ್ಕೊಳ್ಳೋಕೆ ಬಹಳ ಕಷ್ಟ. ಅದನ್ನ ನೀವು ದುರುಪಯೋಗ ಮಾಡಿಕೊಂಡು ಈ ರೀತಿ ಅವರನ್ನ ಏಮಾರಿಸಿ ಅವರಿಗೆ ದಿಕ್ ತಪ್ಪಿಸಿ ಈ ರೀತಿ ಕೆಲಸಗಳು ಮಾಡ್ತಾ ಇದ್ದೀರಾ, ಸರಿನಾ? ನ್ಯಾಯನೇನ್ರಿ? ನೀವ್ ಹೇಳ್ಬೇಕು, ಈ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಜೆಡಿಎಸ್ ಅವರ ರಾಜಕೀಯ ಪಕ್ಷ ಉಪಯೋಗಕ್ಕಲ್ಲ, ಸಾರ್ವಜನಿಕವಾಗಿ KGF ಜನವನ್ನ ಕಾಪಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ನಾನು ಈ ಕ್ಷೇತ್ರದ ಎಂ ಎಲ್ ಎ ಆಗಿದ್ದೀನಿ, ಆ ಕ್ಷೇತ್ರದ ಜನ ಓಟ್ ಹಾಕಿದ್ದಾರೆ, ಮೊದಲು ಆದ್ಯತೆ ಆ ಜನರ ರಕ್ಷಣೆಗೋಸ್ಕರ ಅಂತೇಳಿ ನೀವು ಅಲ್ಲಿ ಹೋರಾಟ ಮಾಡಬೇಕಾಗಿತ್ತು. ನೀವು ಮಾಡ್ಲಿಲ್ಲ. ನಾವು ಕಾದ್ ನೋಡಿದ್ವಿ, ಅನೇಕ ಜನ KGF ಕ್ಷೇತ್ರದ ಜನರು ಕಾಯ್ತಾ ಇದ್ರು, ಸಂಪಂಗಿಯವರು ಮಾಜಿ ಶಾಸಕರು ಯಾಕೆ ಪ್ರತಿಭಟನೆ ಮಾಡ್ಲಿಲ್ಲ, ಯಾಕೆ ಕೇಳಿಲ್ಲ ಅಂತೇಳಿ. ಸ್ವಾಮಿ, ನಾನು ಎಂ ಎಲ್ ಎ ಆಗಿದ್ದವನು, ವಿಧಾನಸೌಧ ಒಳಗಡೆ ಏನ್ ನಡೀತದೆ, ಆಚೆ ಕಡೆ ಏನ್ ನಡೀತದೆ ಅಂತ ನನಗೂ ಸ್ವಲ್ಪ ಅರಿವು ಸ್ವಲ್ಪ ಅರಿವಿದೆ. ಯಾವುದೇ ಒಬ್ಬ ವ್ಯಕ್ತಿಗೆ ದಿಢೀರ್ ಅಂತೇಳಿ ನೀವೇನು ಇವತ್ತೇ ಆಗ್ಬೇಕು ನಾಳೆ ಆಗ್ಬೇಕು ಅನ್ನುವಂಥ ವ್ಯವಸ್ಥೆ ಇಲ್ಲ, ಅದಕ್ಕೆ ಅವಕಾಶ ಬೇಕು. ಆದ್ರೆ ನಾವು ಇವತ್ತು ನೋಡಿದ್ವಿ, ಒಂದ್ ವಾರ ನೋಡಿದ್ವಿ, ಎರಡು ವಾರ ನೋಡಿದ್ವಿ, ತಿಂಗಳಾಯ್ತು. ಈ ರೀತಿ ಪ್ರಯತ್ನಗಳೇ ನಿಮ್ ಕಡೆಯಿಂದ ನಡೆದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ.
ಯಾವ ಕಾರಣಕ್ಕೂ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಮುನ್ನೂರು ಎಕರೆ ನೀವು ಗುರುತು ಮಾಡಿ ಮುಖ್ಯ ಕಾರ್ಯದರ್ಶಿಗಳಿಗೆ, ಬಿಬಿ ಬಿಬಿಎಂಪಿ ಅಧಿಕಾರಿಗಳಿಗೆ ನೀವು ವರದಿಯನ್ನು ಕೊಟ್ಟಿದ್ದೀರೋ, ಈ ಕೂಡಲೇ ಈ ಕ್ಷೇತ್ರದ ತಾಲೂಕು ದಂಡಾಧಿಕಾರಿಗಳು ನಿಮ್ಮ ಮೇಲೆ ಹೊಣೆಗಾರಿಕೆ ಇದೆ. ಮೂವತ್ತೆರಡು ಇಲಾಖೆಗೆ ನೀವು ದಂಡಾಧಿಕಾರಿಗಳು, ಕೇವಲ ಒಂದು ಇಲಾಖೆಗಲ್ಲ. ನೀವು ಉತ್ತರವನ್ನು ಕೊಡಬೇಕು ಸಾರ್ವಜನಿಕವಾಗಿ. ಅಧಿಕಾರಿಗಳು ಸಾರ್ವಜನಿಕ ಟ್ಯಾಕ್ಸ್ ನಲ್ಲಿ ನೀವು ಸಂಬಳವನ್ನ ಪಡ್ಕೊಳ್ತಾ ಇದ್ದೀರಿ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ, ಆ ದುಡ್ಡಲ್ಲಿ ನಿಮ್ ಸಂಬಳ ಬರ್ತಾ ಇರೋದು. ಅಧಿಕಾರಿಗಳು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಇಲ್ಲಿ ಕೇಳ್ತಾ ಇದ್ದಾರೆ ಜನ, ಇಲ್ಲಿ ವಿರೋಧ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ಕಾರಣಕ್ಕೂ KGF ಅಲ್ಲಿ ಕಸ ಹಾಕಕ್ಕೆ ಬಿಡೋದಿಲ್ಲ. ಅದಕ್ಕೂ ಅದಕ್ಕೆ ನಾವು ಅವರ ಪರವಾಗಿ ನಿಲ್ತೇವೆ, ಈ ಕ್ಷೇತ್ರದ ತಾಲೂಕು ಅಧಿಕಾರಿ ನಾನು ಅಂತ ಹೇಳ್ತಕ್ಕಂಥ ಮಾತನ್ನ ನೀವು ಮಾಧ್ಯಮದಲ್ಲಿ ಹೇಳ್ಬೇಕಾಗುತ್ತೆ ಅಧಿಕಾರಿಗಳೇ.